ನಲ್ಲಿ ಹಳೆಬೂದೂರು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಂದ ಒಂದು ಗುರುವಂದನಾ ಕಾರ್ಯಕ್ರಮ. ಇಲ್ಲಿ ಎಲ್ಲ ಶಿಕ್ಷಕರನ್ನ ಕರೆಸಿ ಹಳೆ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮವನ್ನು ಮಾಡಿದ್ರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದ್ದು ಎಲ್ಲ ಶಿಕ್ಷಕರು ಸಹ ಆ, ಮಾತಾಡಿದ್ದಾರೆ. ವಿ- ವಿದ್ಯಾರ್ಥಿಗಳಿಂದಲೂ ಸಹ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಹಾಗಾಗಿ ಭಾಳ ಉತ್ತಮವಾಗಿತ್ತು. ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಶಾಲೆಯ ಒಂದು ಅಭಿವೃದ್ಧಿಗೋಸ್ಕರವಾಗಿ ಈ ಊರಿನ ಮುಖಂಡರಾದಂಥ ಅಂಕಯ್ಯನವರು ಸಹ ಬಂದಿದ್ದರು. ಅವರು ಸಹ ಸಹಕರಿಸಿದ್ದಾರೆ. ಮುಂದೆ ಈ ಶಾಲೆಯನ್ನು ಸ್ವಲ್ಪ ಏನು ಸ್ಟ್ರೆಂತ್ ಕಡಿಮೆ ಇದೆ, ಆ ಸ್ಟ್ರೆಂತನ್ನು ಇಂಪ್ರೂವ್ ಮಾಡೋಕ್ಕೋಸ್ಕರವಾಗಿ ಎಲ್ಲರೂ ಸಹ ಹಳೆಯ ವಿದ್ಯಾರ್ಥಿಗಳಾಗಲಿ, ಶಿಕ್ಷಕರಾಗಲಿ ಮತ್ತು ಊರಿನ ಗ್ರಾಮಸ್ಥರಾಗಲಿ ಕಂಕಣಬದ್ಧರಾಗಿ ನಿಂತು ಈ ಶಾಲೆಯ ಒಂದು ಆ, ಶ್ರೇಯೋಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಆ, ಮಾತಾಡ್ಕೊಂಡಿದ್ದೀವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಡಿ ಕೃಷ್ಣಪ್ಪ, ನಿವೃತ್ತ ಉಪಪ್ರಾಂಶುಪಾಲ, ಆ, ಬಸ್ರಾಳ್ನಲ್ಲಿ ಕೆಲಸ ಮಾಡ್ತಿದ್ದು, ನಿವೃತ್ತನಾಗಿದ್ದೇನೆ. ಇಲ್ಲಿ ಸುಮಾರು ಹತ್ತು ಎಂಟು ಹತ್ತು ವರ್ಷಗಳ ಕಾಲ ಸಹ ಶಿಕ್ಷಕನಾಗಿ ಕೆಲಸ ಮಾಡಿದ್ದೆ.